ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜಮೀರ್ ಅಹಮದ್ ಅವ್ರ ಮನೆ ಇದೆ, ಇಲ್ಲಿದೆ ನೋಡ್ಕೊಳ್ಳಿ. ನೋಡಿ, ಒಳ್ಳೆ ಪ್ಯಾಲೇಸ್ ಇದ್ದಂಗೆ ಇದೆ ಮನೆನೇ. ಎಲ್ಲ ಅವ್ರ ಬ್ಯಾನರು ಕಟೌಟು, ಬರ್ತಡೇ ಏನೋ ಅದಕ್ಕೆಲ್ಲ ಬ್ಯಾನರ್ ಕಟೌಟೆಲ್ಲ ಹಾಕೊಬಿಟ್ಟವ್ರೆ. ಹಾಂ, ಜಮೀರ್ ಅಹಮದ್ ಮನೆ ನೋಡಿಕೊಂಡು ಈಗ ಮುಂದೆ, ಅಂದರೆ ಔಟ್ ಸೈಡಿಂದ ನೋಡಿಕೊಂಡು ಈಗ ಮುಂದೆ ಹೋಗ್ತಾ ಇದೀವಿ. ಜಮೀರ್ ಅಹಮದ್ ಮನೆನ ನೋಡಿಕೊಂಡು ಹಾಗೆ ಮುಂದೆ ಬರ್ತಿದ್ದೆ. ಬಂದಾಗ ಇಲ್ಲಿ ನೋಡಿ ಕಾಂಗ್ರೆಸ್ ಪಕ್ಷದ ಹೆಡ್ ಕ್ವಾರ್ಟರ್ಸ್ ಸಿಗುತ್ತೆ ಮುಂದೆ. ಹೆವಿ ಗಾಡಿಗಳ ಸೌಂಡು, ಮಾತಾಡೋದು ಸರಿಯಾಗಿ ಕೇಳಿಸಲ್ಲ. ನೋಡಿ ಇಲ್ಲೇ ಕಾಂಗ್ರೆಸ್ ಪಕ್ಷದ ಹೆಡ್ ಕ್ವಾರ್ಟರ್ಸ್ ಇಲ್ಲೇ ಸಿಗುತ್ತೆ. ಇದಾವೆ ನೋಡಿ ಕನಕಪುರದ ಬಂಡೆ, ಯಾರೋ ಪಾದಯಾತ್ರೆ ಮಾಡಿರೋದು ಫೋಟೋ ಬ್ಯಾನರ್. ಕಾರ್ಗಳು ಕಮ್ಮಿ ಆಗೋಗವೆ, ಅಂದರೆ ಯಾರು ಇಲ್ಲ. ಪ್ರತಿಭಟನೆ
ಏ ಭುಜಂಗ ಬಾರ, ಒಂದು ಉಗ್ರ ಹೋರಾಟ ಉಂಟು.
ಆಗಸ್ಟ್ ಐದು ಐದನೇ ತಾರೀಕು, ಅಂದರೆ ನಾಳೆ ನಾಳೆ ಏನೋ ಪ್ರತಿಭಟನೆ ಇದೆಯಂತಪ್ಪ ಕಾಂಗ್ರೆಸ್ ಪಕ್ಷದಿಂದ, ಏನಕ್ಕಂತ ಗೊತ್ತಿಲ್ಲ, ತಿಳ್ಕೊಳ್ಳೋಣ. ಈಗ ಕರೆಕ್ಟಾಗಿ ನಾನು ಎಲ್ಲಿದ್ದೀನಪ್ಪ ಅಂದರೆ ವಿಧಾನಸೌಧ, ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ರಾಜಧಾನಿಯ ಹೆಮ್ಮೆಯಾದಂತಹ ನಮ್ಮ ಸರ್ಕಾರಿ ಕೆಲಸಗಳು ಮಂಜೂರು ಆಗುವಂತಹ ವಿಧಾನಸೌಧದ ಮುಂದೆ ಈಗ ಪಾಸ್ ಆಗ್ತಾ ಇದ್ದೀನಿ. ನಮ್ಮ ವಿಧಾನಸೌಧ ನಮ್ಮ ಹೆಮ್ಮೆ. ನೋಡಿ, ಇದೇ ನಮ್ಮ ವಿಧಾನಸೌಧ. ನೋಡಿ, ಈಗ ನಾನು ಎಕ್ಸಾಕ್ಟಾಗಿ ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ಮುಂದೆ ಇದ್ದೀನಿ. ಬ್ಯಾಂಕ್ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಕೌಂಟ್ ಮಾಡೋದಕ್ಕೆ ಒಂದು ಲಕ್ಷ ಡೆಪಾಸಿಟ್ ಇಡಬೇಕಂತೆ.
ಈಗ ಬಂದಂಗ ಆಗ್ತಾ ಇದೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡೆಲ್ಲಿ ಬರುತ್ತೆ? ಬನ್ನಿ
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ನೋಡ್ಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ ಪೊಲೀಸ್ ಪ್ರಧಾನ ಕಚೇರಿ, head quart headquarters in Bengaluru, Karnataka state police. ನೋಡಿ ಇದೆ ನಮ್ಮ ರಾಜ್ಯ ಪೊಲೀಸ್ ಪ್ರಧಾನ ಕಚೇರಿ, ದೊಡ್ಡ ದೊಡ್ಡ ಅಧಿಕಾರಿಗಳು ಇರುವಂತಹ ಜಾಗ. ಹಾಂ, ಹಾಗೆ ಪೊಲೀಸ್ ಕ್ವಾರ್ಟರ್ಸ್ನ ನೋಡ್ಕೊಂಡು ಮುಂದೆ ಬರ್ತಿದ್ದೆ. ಸ್ವಲ್ಪ ಸಿಗ್ನಲ್ ಹೆವಿ ಜಾಮ್ ಆಗೋಗೈತೆ. ನಿಧಾನಕ್ಕೆ ನಿಧಾನಕ್ಕೆ ಮೂವ್ ಆಗಬೇಕು, ಇದೇ ಇಲ್ಲ. ನೋಡಿ ಎಲ್ಲ ಲಾಯರ್, ಇದು ಕೋರ್ಟ್ ಮುಖ್ಯ ಕಾರ್ಯ.
ಆ ದಂಡ ನ್ಯಾಯಾಲಯ ಸಂಕೀರ್ಣ ನೋಡಿ, ಇದೆ ಮುಖ್ಯ ಮಹಾನಗರ ದಂಡಾಧಿಕಾರಿಗಳ ನ್ಯಾಯಾಲಯ ಸಂಕೀರ್ಣ. ಎಲ್ಲ ಒಂದೇ ರೋಡಲ್ಲೇ ಸಿಕ್ಕಾಯ್ತು. ಇದೆಲ್ಲ ಈ ಕ್ಯೂ ಎಲ್ಲ ಪಾಸ್ಪೋರ್ಟ್ ವೆರಿಫಿಕೇಷನ್ಗಂತೆ ಎಷ್ಟು ಕ್ಯೂ ನಿಂತಿರ್ತಾರೆ ಯಾವಾಗ ನೋಡಿದ್ರು, ಹೆವಿ ಕ್ಯೂ ಮಾತ್ರ ಅಲ್ಲಿ ಮಾತ್ರ. ಹಂಗೆ ಆ ಪಾಸ್ಪೋರ್ಟ್ ವೆರಿಫಿಕೇಷನ್ನ ಮುಂದೆ ನೋಡ್ಕೊಂಡು ಮುಂದೆ ಬಂದರೆ ನಿಮಗೆ ಇಲ್ಲಿ ತುಂಬ ಫೇಮಸ್ ಆಗಿರುವಂತಹ ಹೋಟೆಲ್ ಸಿಗುತ್ತೆ. ಯಾವುದಪ್ಪ ಅಂದರೆ ಅದೇ ತೋರಿಸ್ತೀನಿ, ಮುಂದೆ ಬನ್ನಿ. ನೋಡ್ಕೊಬಿಡಿ, Mavalli tiffin centre N T R. ಸಿಗ್ನಲಲ್ಲಿ ಸ್ಲೋವಾಗಿ ಮೂವ್ ಆಗ್ಬೇಕಾದ್ರೆ ಒಂದು ಆಟೋದ ಮೇಲೆ ತಾಯಿ ಕಬ್ಬಾಳಮ್ಮ ಫೋಟೋ ಕಾಣಿಸಿದ್ರು ನೋಡಿ. ಫೋಟೋಗೊಂದು ನಮಸ್ಕಾರ ಹಾಕ್ಕೊಂಡು ದೇವೇಗೌಡ ಪೆಟ್ರೋಲ್ ಬಂಕ್ ಸಿಗ್ನಲ್ನ ದಾಟುವ ಅಂತ ಹೋಗ್ತಿದ್ದೆ. ಒಂದು ಐವತ್ತು ಗಾಡಿ ಹೋಗಿಲ್ಲ, ಹಾಗೆ ಸಿಗ್ನಲ್ ಹಾಕ್ಬಿಟ್ಟ. ಈಗ ನೆಕ್ಸ್ಟ್ ಸಿಗ್ನಲ್ ಬಿಡೋವರೆಗೂ ವೆಯ್ಟ್ ಮಾಡಲೇಬೇಕು, ವಿಧಿ ಇಲ್ಲ ಕಾಯೋಣ. ಅಂತೂ ಇಂತೂ ಕೊನೆಗೂ ದೇವೇಗೌಡ ಪೆಟ್ರೋಲ್ ಬಂಕ್ ಸಿಗ್ನಲ್ನ ಜಂಪ್ ಮಾಡಿಕೊಂಡು ದೇವೇಗೌಡರಿಗೂ ನಮಸ್ಕಾರ ಹೇಳ್ಬಿಟ್ಟು ಮನೆ ಕಡೆ ಹೊಂಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇವತ್ತಿಗೆ ಏನು ಮಾಡ್ತಾಯಿದ್ದೀನಿ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye, take care.